ಇಲ್ಲ, ಈಗ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಇಷ್ಟೊಂದು ದೊಡ್ಡದೊಂದು ಇದಾಗ್ತಾ ಇದೆ, SIT ಕಾರ್ಯಾಚರಣೆ ನಡೆಸಿದೆ, ಏನು ನೂರಾರು ಜನರು ಸಾವಿಗೆ ಇಲ್ಲಿ ನಡೆದಿದೆ ಅನ್ನುವಂತಹ ವರದಿ ಲಭ್ಯವಾಗ್ತಾ ಇದೆ. ಓವರಾಲ್ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದು?
ಪ್ರಪ್ರಥಮವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆಂತೇಳಿದರೆ, ಈ ಒಂದು ಕ್ಲಿಷ್ಟಕರವಾದಂತಹ ಏನೋ ಒಂದು ಧರ್ಮಸ್ಥಳ ಗ್ರಾಮ ಪಂಚಾಯತ್ ಮೇಲೆ ಸಾರ್ವಜನಿಕವಾಗಿ ಒಂದು ದೂರು ಅಥವಾ ಒಂದು ಏನು ಪ್ರಕರಣ ಅಂತ ಬಂದಿದೆ, ಅದರ ಕ್ಲಾರಿಫಿಕೇಷನ್ ಮತ್ತು ಕ್ಲಿಯರ್ ಆಗಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು SIT ತಂಡ ರಚನೆ ಮಾಡಿದ್ದಾರೆ. ಆ SIT ತಂಡ ಬಂದು ಕಾರ್ಯಾಚರಣೆ ಮಾಡುವಂಥದ್ದು ಪ್ರಾರಂಭ ಆಗಿದೆ. ಹಾಗಾಗಿ ಗ್ರಾಮ ಪಂಚಾಯತ್ ಧರ್ಮಸ್ಥಳ ಖಂಡಿತವಾಗಿ ಈ ತನಿಖೆಯನ್ನು ಬಹಳ ಗೌರವದಿಂದ ಸ್ವಾಗತಿಸ್ತಿದ್ದೇವೆ.
ಏನು ಒಂದು 15-20 ವರ್ಷಗಳ ಹಿಂದೆ ನಡೆದಿದೆ ಅಂತ ಏನು ಅನಾಮಿಕ ವ್ಯಕ್ತಿ ಈಗಾಗಲೇ ದೂರು ನೀಡಿದ್ದಾರೆ, ಕೋರ್ಟಿಗೆ ಹೋಗಿದ್ದಾರೆ. ಇವೆಲ್ಲ ವಿಚಾರದಲ್ಲಿ ಆ ಥರ ನಡೆದಿರುವಂತಹ ಸಾಧ್ಯತೆಗಳ ಬಗ್ಗೆ ನಿಮಗೆ ಏನು ಅನ್ಸುತ್ತೆ?
ನೀವು ಹೇಳಿದಾಗೆ SIT ತನಿಖೆಯಲ್ಲಿದೆ ಮತ್ತು ಇದು ನ್ಯಾಯಾಂಗದ ತನಿಖೆಯಲ್ಲಿರುವ ಕಾರಣ ನಾನು ಅದರ ಬಗ್ಗೆ, ಆ ವ್ಯಕ್ತಿಯ ಬಗ್ಗೆ ಅಥವಾ ಅದರ ಪರಿಚಯದ ಬಗ್ಗೆ, ಆ ವ್ಯಕ್ತಿಯ ಯಾವ ವೈಯಕ್ತಿಕವನ್ನು ನಾನು ಮಾತಾಡಲಿಕ್ಕೆ ಆಗೋದಿಲ್ಲ. ನಾನೊಂದು ಜವಾಬ್ದಾರಿಯುತ ಸ್ಥಾನದಿಂದ ಮತ್ತು ನಾವೆಲ್ಲ ಪಂಚಾಯತ್ ಸದಸ್ಯರಾದ ಕಾರಣ ನಾವೆಲ್ಲ ಜವಾಬ್ದಾರಿಯುತ ಸ್ಥಾನದಿಂದ ಇರುವಾಗ ನಾವು ಏನಿದ್ರೂ ದಾಖಲೆಗಳ ಜೊತೆಗೆ ಮಾತಾಡಬೇಕು. ಹಾಗಾಗಿ ನಡೆದಿದ ಅಂತ ಹೇಳುವಂಥದ್ದು ಅವರ ದೂರಿದೆ ಬಿಟ್ಟರೆ ಅದರ ಸತ್ಯಾನ್ವೇಷಣೆಗೆ SIT ತಂಡ ರಚನೆ ಆಗಿರೋದು. ಸತ್ಯಾನ್ವೇಷಣೆ ಆಗ್ತದೆ. ಯಾಕೆಂತೇಳಿದರೆ, ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯಲ್ಲಿ 1986ರಿಂದ ಪ್ರಾರಂಭವಾಗಿ 2025ರವರೆಗೂ ಕೂಡ ಎಲ್ಲ ದಾಖಲೆಗಳು, ಅನಾಥ ಶವದ ಶವದಫನದ ಬಗ್ಗಿನ ದಾಖಲೆಗಳು ಇದೆ. ಬಹಳ ಪರಿಣಾಮಕಾರಿಯಾಗಿದೆ. ಬಿಲ್ ಟು ಬಿಲ್ ಇದೆ. ಯಾರು UDR ಅನ್ನೋ ಸಂಖ್ಯೆ ಕೊಟ್ಟು ಪೊಲೀಸ್ ಠಾಣಾಧಿಕಾರಿ ವಿನಂತಿ ಮಾಡಿಕೊಂಡ ಪತ್ರ, ಅದರ ಜೊತೆಗೆ ಆ ಕಾರ್ಯವನ್ನು ಮಾಡುವಂತಹ ಯಾರು ಕೈ ಆಳುಗಳು ಅಥವಾ ಆ ಕೂಲಿ ಕಾರ್ಮಿಕರಿದ್ದಾರ ಅವರಿಗೆ ಪೇಮೆಂಟ್ ಆದಂತಹ ರಶೀದಿ, ಆ ರಶೀದಿಯಲ್ಲಿಯೂ ಕೂಡ ಆ ಸಂದರ್ಭದ ಅಧ್ಯಕ್ಷರು, PDOರವರು ಸಹಿ ಹಾಕಿರುವಂಥದ್ದು ಮತ್ತು ಯಾರು ವ್ಯಕ್ತಿ ಅದನ್ನು ಮಾಡಿದಾನೋ ಅವನ ಸಹಿ ಕೂಡ ಇದೆ. ಬಹಳ ಸ್ಪಷ್ಟವಾಗಿ ದಾಖಲೆಗಳಿದೆ. ಸೊ ಎಲ್ಲ ಈ ಏನು ಆರೋಪಗಳಿದೆ ಆ ಹಿನ್ನೆಲೆಗೆ ಇದೊಂದು ದೊಡ್ಡ ಸಾಕ್ಷಿಯಾಗಿ ಮುಂದೆ ಕಾಣಲಿಕ್ಕಿದೆ. ಹಾಗಾಗಿ ನಮ್ಮ ದಾಖಲೆಗಳು ಮಾತಾಡಬೇಕು ಅಂತ ಹೇಳುವಂಥ ಒಂದು ವಿಶ್ವಾಸ ನಮಗಿದೆ. ಇದು ಖಂಡಿತವಾಗಿ ಆಗ್ತದೆ ಕೂಡ.
ಓಕೆ, ಈಗ ಮುಖ್ಯವಾಗಿ ಇದೊಂದು ಇವಿಷ್ಟು ಸಿಗ್ತಿರೋಂಥ, ನಿನ್ನೆಯಿಂದ ಸಿಗ್ತಿರುವಂತಹ ದಾಖಲೆಗಳ ಹಿನ್ನೆಲೆಯಲ್ಲಿ ಕೆಲವೊಂದು ಅಸಹಜ ಸಾವುಗಳು ಅಂತ ಹೇಳಿ ಅದನ್ನು ದಫನ್ ಮಾಡಿದ್ದು ಅನ್ನೋ ಥರ ಮಾಹಿತಿ ಇದೆ. ಆದರೆ ಅಸಹಜ ಸಾವಿಗೆ ಒಂದಷ್ಟು ಪೋಸ್ಟ್ ಮಾರ್ಟಮ್ ಅದಕ್ಕೆ ಆದಂಥ ಒಂದು ಪ್ರೊಸೀಜರ್ ಇರುತ್ತೆ. ಸೊ ಅದು ಆಗಿದೆಯಾ, ಆಗಿರಬಹುದು ಅಂತ ಅನ್ಸುತ್ತಾ ನಿಮಗೆ ಅಂತ?
ಈ ಪ್ರಶ್ನೆಯನ್ನು ಉತ್ತರ ಮಾಡಬೇಕಾದವರು ಪೊಲೀಸ್ ಇಲಾಖೆ. ನಾವು ಏನಿದ್ರೂ ಅನಾಥ ಶವ ದಫನದ ಬಗ್ಗೆ ಮಾತ್ರ ದಾಖಲೆಗಳನ್ನು ಮಾತಾಡ್ಬೋದು ಅಥವಾ ನಾವು ಅಭಿಪ್ರಾಯಗಳನ್ನು ಅಥವಾ ನಾವು ಹೇಳಿಕೆಯನ್ನು ಕೊಡ್ಬೋದು, ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಅಸಹಜ ಸಾವಿನ ಎಲ್ಲ ದಾಖಲೀಕರಣಗಳು ಇರುವಂಥದ್ದು ಪೊಲೀಸ್ ಇಲಾಖೆಯಲ್ಲಿ. ಇಲ್ಲಿ ಅದು ಅಸಹಜ ಸಾವಾಗಿ ಅನಾಥ ಶವ ಆದ ನಂತರದಲ್ಲಿ ನಮಗೆ ಬರುವಂಥದ್ದು. ಹಾಗಾಗಿ ಅನಾಥ ಶವ ಅಂತ ಹೇಳುವಂಥ ಆ ಒಂದು ಶವದ ದಫನದ ಕಾರ್ಯದ ಎಲ್ಲ ದಾಖಲೆಗಳು ನಮ್ಮಲ್ಲಿದೆ. ಅದರ ಮಾಹಿತಿಗಳು ಆಯಾಯ ಸಂದರ್ಭದ ಅಧಿಕಾರಿಗಳಲ್ಲಿ ಮತ್ತು ಆಯಾಯ ಸಂದರ್ಭದ ಅಧ್ಯಕ್ಷರು ಸದಸ್ಯರುಗಳಲ್ಲಿ ಬಹಳ ನಿಖರವಾಗಿದೆ. ಇವತ್ತಿಗೆ ಈ ಒಂದು 5 ವರ್ಷದಲ್ಲಿ ನಾವು ಆಡಳಿತ ಮಂಡಳಿ ಇದ್ದೇವೆ. ನಮಗೂ ಕೂಡ ಈ 5 ವರ್ಷದಲ್ಲಿ ಪ್ರತಿ ತಿಂಗಳು ನಾವು ಚರ್ಚೆ ಮಾಡ್ತೇವೆ. ಒಂದು ಅನಾಥ ಶವ ಬಂದಾಗ ಸುಮಾರು 12,000 ರೂಪಾಯಿ ಅದಕ್ಕೆ ಖರ್ಚಿದೆ. ಒಂದು ಆ್ಯಂಬುಲೆನ್ಸಿನ ಖರ್ಚಿರ್ಬೋದು ಅಥವಾ ಅದರ ಶವದಫನಕ್ಕೆ ಬೇಕಾದಂಥ ಕೂಲಿ ಆಳುಗಳ ಖರ್ಚಿರ್ಬೋದು, ಇದೆಲ್ಲವನ್ನು ಚರ್ಚೆ ಮಾಡ್ತೇವೆ. ಅನಾಥ ಶವ ಯಾಕೆ ಅಷ್ಟು ಖರ್ಚಾಯಿತು, ಅದರ ರಶೀದಿ ಇದೆಯಾ, ಇದೆಲ್ಲವೂ ಚರ್ಚೆಯಾಗಿ ಬಹಳ ನಿಖರವಾದಂತಹ ನಿರ್ಣಯಗಳು ಮತ್ತು ಲೆಕ್ಕಾಚಾರಗಳು, ವಾರ್ಷಿಕ ಆಡಿಟ್ ಅದು ಕೂಡ ಬಹಳ ಸ್ಪಷ್ಟವಾಗಿದೆ ಸರ್ ನಮ್ಮಲ್ಲಿ.
ಓಕೆ, ಅಂದರೆ ಈಗ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಇರುವಂತೆ ಎಲ್ಲ ರೀತಿಯ ಆಡಿಟ್ಟು ಅಥವಾ ಅದರ ಲೆಕ್ಕಾಚಾರಗಳು ಎಲ್ಲವೂ ನಿಮ್ಮಲ್ಲಿ ಇರುತ್ತೆ.
ಖಂಡಿತ ಇರುತ್ತೆ, ಖಂಡಿತ ಇರುತ್ತೆ.
ಓಕೆ, ಇದು ಹಿಂದೆ ಆದಂತಹ ಒಂದು ಘಟನೆಗಳು ಅಂತ ಹೇಳ್ತಾರೆ. ಸೊ ಆದರೆ ಈಗ ಏನಂದರೆ ಶವ ದಫನ ಮಾಡೋದಕ್ಕೆ ರುದ್ರಭೂಮಿಯ ಅವಶ್ಯಕತೆ ಇರುತ್ತೆ. ಈ ರುದ್ರಭೂಮಿ ಅಂತ ಬಂದಾಗ ಹಿಂದಿನ ಅವಧಿನಲ್ಲಿ ಎಲ್ಲೂ ಇರಲಿಲ್ಲ ರುದ್ರಭೂಮಿ ಅಂತ, ಪರ್ಟಿಕ್ಯುಲರ್ ರುದ್ರಭೂಮಿ ಅಂತ ಇರಲಿಲ್ಲ ಅನ್ನೋಂಥದ್ದನ್ನ ನಾವು ಕನ್ಸಿಡರ್ ಮಾಡ್ತೀವಿ ಮಾಧ್ಯಮಗಳು. ಆದರೆ ಈಗಾಗಲೇ ಸಿಕ್ಕಿರುವಂತಹ ಒಂದಷ್ಟು ದಾಖಲೆಗಳು, ಆಮೇಲೆ ಅನಾಮಿಕ ವ್ಯಕ್ತಿ, ದೂರದಾರ ವ್ಯಕ್ತಿ ಹೇಳಿರುವಂತಹ ಜಾಗಗಳೇನಿದ್ದಾವೆ, ಸಹಜವಾಗಿ ಮನುಷ್ಯ ತುಂಬ ರೇರ್ ಕೇಸಲ್ಲಿ ಅಂಥ ಜಾಗಗಳಿಗೆ ಹೋಗಬೇಕಾಗಿರುವಂಥ ಜಾಗಗಳು, ಅಂತಹ ಜಾಗಗಳಲ್ಲೇ ಹೂತಿದ್ದಾನೆ ಅನ್ನೋಂಥ ಇದರಲ್ಲಿ ಅವಾಗ ರುದ್ರಭೂಮಿ ಇಲ್ದಿದ್ರೂ ಕೂಡ ಮಾಮೂಲಿ ಒಂದು ಕಣ್ಣಿಗೆ ಕಾಣಂಥ ಜಾಗಗಳಲ್ಲೇ ಹೂತು ಹಾಕ್ಬೋದಿತ್ತು. ಆದರೆ ಅಂಥ ಜಾಗಗಳಲ್ಲಿ ಹೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದೊಂದು ಸ್ವಲ್ಪ ವಿವೇಚನೆ ಮಾಡಬೇಕಾದಂಥದ್ದು. ನೀವು ಹೇಳ್ತೀರಿ ಸಾಮಾನ್ಯ ಜನ ನೋಡುವಲ್ಲೇ ಮಾಡ್ಬೋದಿತ್ತು. ನೀವೇ ಯೋಚನೆ ಮಾಡಿ, ಒಂದು ವ್ಯವಸ್ಥೆಯಲ್ಲಿ ಒಂದು ನಾಯಿ ಸತ್ರು ಕೂಡ ಅದನ್ನು ಜನನಿಬಿಡ ಪ್ರದೇಶದಲ್ಲಿ ಹೂತಾಕಿ ಅದರ ಮೇಲೆ ಕಲ್ಲಿಡ್ತಾರೆ. ಯಾಕೆ ಹೇಳಿ? ಯಾವುದೋ ಬೇರೆ ಪ್ರಾಣಿಗಳು ಅದನ್ನು ಏನಾದರೂ ಮೇಲೆ ತೆಗೆದು ತಿಂದರೆ ಹುಚ್ಚು ನಾಯಿಗಳು ಆಗ್ತದೆ ಅಂತೇಳಿ ಆ್ಯಂಟಿ ರ್ಯಾಬಿಸ್ ಒಂಥರ ಈ ಥರದೆಲ್ಲ ಇರ್ತದೆ. ಒಂದು ದನ ಕರು ಹಾಕಿದ ಮೇಲೆ ಅದರ ಕಜಾವಲಿ ಅಂತ ಹೇಳ್ತಾರೆ, ಅದನ್ನು ಕೂಡ ನೆಲದ ಆಳದಲ್ಲಿ ಮಣ್ಣು ತೆಗೆದು ಅದನ್ನು ಯಾರು ಇರದ ಜಾಗದಲ್ಲಿ ಮಾಡ್ತಾರೆ. ಹಾಗಿರುವಾಗ ಒಂದು ಶವವನ್ನು ಸಾರ್ವಜನಿಕರು ನೋಡುವ ಸ್ಥಳದಲ್ಲಿ ಮಾಡಬೇಕು ಅಂತ ಹೇಳುವಂಥದ್ದು ಎಷ್ಟು ಸರಿ ಅಂತೇಳಿ? ಯಾಕಂದರೆ
ಅಲ್ಲ, ನೋಡುವ ಸ್ಥಳ ಅಂತಲ್ಲ, ಹೋಗೋಕೆ ಆಗುವಂತಹ ಸ್ಥಳ.
ಹೋಗೋಕ್ಕೆ ಆಗುವಂತ ಅಂತೇಳಿದರೆ
ಯಾಕಂದ್ರೆ ನಿನ್ನೆಯ ಬೆಳವಣಿಗೆ ನೋಡಿದಾಗ ನಂಬರ್ 6ರಲ್ಲಿ ಅವ್ರು ಆತ ಗುರುತಿಸಿರುವಂಥ ನಂಬರ್ 6ರಲ್ಲಿ ಒಂದು ಮನುಷ್ಯನ ಕಳೆಬರ ಪತ್ತೆ ಆಗಿದೆ ಅನ್ನೋಂಥದ್ದು. ಆ ಜಾಗಕ್ಕೆ ಹೋಗುವಂಥ ಸಂದರ್ಭದಲ್ಲೇ ಕೆಲಸಗಾರರಾಗಿರ್ಬೋದು, SIT ತಂಡ ಆಗಿರ್ಬೋದು, ತುಂಬ ಈ JCBಯ ಸಹಾಯದಿಂದ ದಾರಿ ಮಾಡಿಕೊಂಡು ಹೋದಂಥ ಇದಿದೆ ಅಲ್ಲಿ. ನಾವೆಲ್ಲ ಮಾಧ್ಯಮಗಳಾಗಿ ನಾವು ನೋಡ್ತಾ ಇದ್ವಿ. ಅಷ್ಟು ಕಷ್ಟಕರವಾದ ದಾರಿಯಲ್ಲಿ ಹೋಗಿ ದಫನ್ ಮಾಡಿದ್ದಾರೆ ಅಂದಾಗ ತುಂಬ ದೂರ, ಈಗ ನದಿ ಪಾತ್ರದ ಜಾಗ ಆಗಿದ್ರಿಂದ ತುಂಬ ಹೆವಿ ಕಾಡಿದೆ, ಅಂಥ ಜಾಗದಲ್ಲಿ ಹೋಗಿ ಮಾಡಿದ್ದಾರೆ. ನಾವೇನು ಅಂತ ಹೋಗದೇ ಇರೋಂಥ ಜಾಗ ಅಂತ ನಾವು ಹೇಳ್ತಾ ಇಲ್ಲ. ಅಂದರೆ ಎಲ್ಲರೂ ಓಡಾಡೋಂಥ ಮನುಷ್ಯ ಕಾಣದೇ ಇರೋಂಥ ಜಾಗ ಯಾವುದೂ ಇಲ್ಲ. ಆ ಥರದ್ರಲ್ಲಿ ಏನು ಹೇಳ್ತೀರಿ?
ನಿಮ್ಮ ಅನುಭವದ ಹೆಚ್ಚುವಿಕೆಗೆ ನಿಮ್ಮ ಊರಿನ ಹಿರಿಯರನ್ನು ಅಥವಾ ಗ್ರಾಮದ ಹಿರಿಯರನ್ನು, ಅನುಭವಿಗಳನ್ನು ಕೇಳಿ. ಒಂದು ಸ್ಮಶಾನ ಎಲ್ಲಿತ್ತು ಅಂತ ಹೇಳಿದರೆ ಜನನಿಬಿಡವಾದಂಥ ಪ್ರದೇಶ ಅಥವಾ ಅರಣ್ಯ ಭೂಮಿ ಇದ್ದರೆ ಅದರ ಯಾವುದೋ ಒಂದು ಮಧ್ಯದಲ್ಲಿ ಸಾರ್ವಜನಿಕರಿಗೆ ಕಣ್ಣಿಗೆ ಕಾಣದೇ ಇರುವ ರೀತಿಯಲ್ಲಿ ಮಾಡ್ತಾಯಿದ್ರು. ಯಾಕೆ ಹೇಳಿ? ಆ ಶವದ ಬಗ್ಗೆ, ಆ ಶವ ದಹನದ ಬಗ್ಗೆ, ಶವ ದಫನದ ಬಗ್ಗೆ ಸಾರ್ವಜನಿಕರಿಗೆ ಒಂದು ಹೆದರಿಕೆ ಇರ್ತದೆ. ಆ ರೀತಿ ಇರುವಾಗ ಈ ರೀತಿಯ ಒಂದು, ಯಾಕೆಂತೇಳಿದರೆ ನೀವು ನಿನ್ನೆಯ ಏನೊಂದು ಸ್ಪಾಟ್ ಹೇಳ್ತೀರಿ, ಲಕ್ಷಾಂತರ ಜನ ಯಾತ್ರಿಕರು ಪುಣ್ಯ ಸ್ನಾನವನ್ನು ಮಾಡಿ ದೇವಸ್ಥಾನಕ್ಕೆ ಬರುವಂತಹ ಆ ಒಂದು ಸ್ಥಳ, ಅದರಲ್ಲಿ ಕಾಣುವ ಹಾಗೆ ಮಾಡಿದರೆ ಆ ಪಾವಿತ್ರತೆಗೆ ಅಥವಾ ಒಂದು ಭಯ ಒಂದು ಬರುವಂತಹ ಸ್ಥಿತಿ ನಿರ್ಮಾಣ ಆಗುವುದಿಲ್ವಾ? ಹಾಗಿರುವಾಗ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ, ಪೊಲೀಸ್ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ, ಪೊಲೀಸ್ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಪಂಚಾಯತ್ ನೌಕರರು ಕೇವಲ ಅದನ್ನು ಏನು ಆಳ ಗುಂಡಿ ಇದೆ, ಆ ಗುಂಡಿ ಮಾಡುವಂಥ ಕಾರ್ಯವನ್ನು ಮಾಡಿದ್ದಾರೆ. ಇದಕ್ಕೆಲ್ಲ ಸ್ಥಳವನ್ನು ತೀರ್ಮಾನಿಸುವಂಥದ್ದು ಪೊಲೀಸ್ ಇಲಾಖೆ. ಹಾಗಾಗಿ ಪೊಲೀಸ್ ಇಲಾಖೆಯ ಪ್ರಶ್ನೆ ಮತ್ತು ಅದು ಸರಿಯಾಗಿದೆ ಅಂತ ಹೇಳುವಂಥದ್ದು. ಯಾಕಂತೇಳಿದರೆ ನಿನ್ನೆ ಮಾಧ್ಯಮಗಳಲ್ಲಿ ಡಾಕ್ಟರ್ ಮಹಾಬಲ ಶೆಟ್ಟಿ ಅಂತ ಹೇಳುವಂಥವರು ಮಾತಾಡಿದ್ರು ಈ ಬಗ್ಗೆ. ಅವರು ಈ ಭಾಗದಲ್ಲಿಯ ಪೋಸ್ಟ್ಮಾರ್ಟಮನ್ನು ಮಾಡಿರುವಂಥದ್ದು, ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳು ಮತ್ತು ಆ ಸ್ಥಳದಲ್ಲಿಯೇ ಮಾಡಿರುವಂಥ ಹೇಳಿಕೆಯನ್ನು ಕೂಡ ಹೇಳ್ತಾರೆ. ಹಾಗೆ ನಾನು ಕೇಳಿದ್ದು. ಹಾಗಾಗಿ ಇದಕ್ಕೆಲ್ಲ ದಾಖಲೆಗಳಿದೆ. ಸುಖ ಸುಮ್ಮನೆ ಯಾರು ಮಾಡಲಿಕ್ಕಾಗೋದಿಲ್ಲ, ದಾಖಲೆಗಳೇ ಮಾತಾಡಬೇಕು. ನಮ್ಮದು ದಾಖಲೆ ಇದೆ. SIT ತನಿಖೆ ಕೂಡ ಅದನ್ನು ಹೊರಗೆ ತೆಗೆದಾಗ ಅದರದ್ದು FSL ಎಲ್ಲ ಮಾಡ್ತಾರೆ. ಪಾಪ ಭಾಳ ನಿಖರವಾಗಿ, ಭಾಳ ಗೌರವಯುತವಾಗಿ ಈ ತನಿಖೆಗಳಾಗ್ತಾ ಇದೆ. ತನಿಖೆಯನ್ನು ನಾವು ಸ್ವಾಗತಿಸ್ತಿದ್ದೇವೆ. ಸಾರ್ವಜನಿಕರಿಗೆ ಇದರ ಬಗ್ಗೆ ಯಾವುದೇ ಗೊಂದಲ ಬೇಡ. ಇದೆಲ್ಲವೂ ದಾಖಲೆಗಳಿರುವಂತಹ ಅನಾಥ ಶವಗಳಾಗಿದೆ ಅಂತ ಹೇಳುವಂಥದ್ದು ನನ್ನ ಅನಿಸಿಕೆ.
ನಿಮ್ಮ ಮಾತಿಗೆ ಕನ್ಸಿಡರ್ ಮಾಡಿ ನಾನು ಹೇಳಬೇಕು ಅಂದರೆ, ಈಗ 6 ಮತ್ತು 7 ತುಂಬ ಜನರಿಂದ ದೂರ ಇರುವಂಥ ಪ್ರದೇಶ. ಉಳಿದಂತೆ 8ರಿಂದ 13ರವರೆಗಿನ ಜಾಗ ಪೂರ್ತಿ ರಸ್ತೆ ಬದಿಯಲ್ಲೇ ಆತ ಗುರುತಿಸಿದ್ದಾನೆ. ಆ ಜಾಗದಲ್ಲೇ ಸಿಕ್ಕಿದ್ರೆ ನಿಮ್ಮ ಅಭಿಪ್ರಾಯ ಇದೇ ಆಗಿರುತ್ತಾ? ಯಾಕಂದ್ರೆ ಜನ ಇಲ್ಲದೇ ಇರೋಂಥ ಪ್ಲೇಸಲ್ಲಿ ಅಂತಾನೆ ನೀವು ಹೇಳಿದ್ರಿ.
ಒಂದು ನಿಮಿಷ.
ಯಾವುದೇ ಒಂದು ಪ್ರದೇಶದ ಪ್ರಾಕೃತಿಕ ವ್ಯತ್ಯಾಸಗಳು ಆಗ್ತದೆ. ಒಂದು ಕಾಲು ದಾರಿ ಇದ್ದದ್ದು ಇವತ್ತು ನ್ಯಾಷನಲ್ ಹೈವೇ ಆಗಿರುವಂಥದ್ದು ಎಷ್ಟೋ ಉದಾಹರಣೆಗಳಿದೆ. ಸುಮಾರು 20 ವರ್ಷಗಳ ಹಿಂದೆ ಅದು ಯಾವ ಒಂದು ಗ್ರಾಮೀಣ ಮಟ್ಟದ ಒಂದು ಚಿತ್ರಣದಲ್ಲಿದ್ದಂತಹ ಗ್ರಾಮದ ಚಿತ್ರಣ ಇವತ್ತು ಸಿಟಿಯಾಗಿ ಮಾರ್ಪಟ್ಟಿದೆ. ಹಾಗಾದರೆ ಬದಲಾವಣೆಗಳು ತಪ್ಪಾ? ಬದಲಾವಣೆಗಳಿದೆ. ನೀವು ಏನು ದಾರಿ ಬದಿ ಅಂತ ತೋರಿಸಿರ್ತೀರಾ ಅಥವಾ ನೀವು ಹೇಳ್ತಾ ಇದ್ದೀರಾ, ಅದು ಆ ದಿನದಲ್ಲಿ ಒಂದು ಗೌಪ್ಯವಾದಂಥ ಸ್ಥಳ ಆಗಿರ್ಬೋದು, ಹಾಗಾಗಿ ಅಲ್ಲಿ ಮಾಡಿರ್ಬೋದು. ಹಾಗಾಗಿ ಇವತ್ತು ನಿಮಗೆ ಕಾಣುವಾಗ ಓಪನ್ ಅಂತ ಕಾಣ್ತದೆ, ಆದರೆ ಆ ದಿನದಲ್ಲಿ ಅದು ಓಪನ್ ಆಗಿರಬೇಕಾಗಿಲ್ಲ. ಇನ್ನೂ ಒಂದು ನಿಮ್ಮ ಗಮನಕ್ಕೆ, ನೇತ್ರಾವತಿ ನದಿಯ ನೀರಿನ ಹರಿವು ಯಾವ ಮಟ್ಟದಲ್ಲಿರ್ತದೆ, ನೀವು ನಿನ್ನೆಯ ಇದರಲ್ಲಿ ಮರಳು ಕಾಣುವಂಥದ್ದು. ಕಳೆದ ಒಂದು ತಿಂಗಳ ಹಿಂದೆ ನೀವು ಬಂದಿದ್ದರೆ ಅದು ಸಾಧಾರಣ ಸುಮಾರು ಆ ಕಾಡುಗಳು ಮುಳುಗುವ ವರೆಗಿನ ಹರಿವು ಇತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ಯಾವಾಗ ಏನು ನೀವು 6, 7 ಹೇಳಿದ್ರಲ್ಲ, ಆ ಸಂದರ್ಭದಲ್ಲಿ ಸಿಕ್ಕಿದಂಥದ್ದನ್ನು ಇನ್ನೂ ಮೇಲುಗಡೆ ಮಾಡಿರುವಂಥದ್ದು ಕೂಡ ಚಾನ್ಸಸ್ ಇದೆ. ಹಾಗಾಗಿ ಅದನ್ನು ತಪ್ಪು ಅಂತ ಹೇಳಲಿಕ್ಕಾಗೋದಿಲ್ಲ. ಆ ಪರಿಸ್ಥಿತಿ ಮತ್ತು ಪರಿಸರವನ್ನು ನೋಡಿಕೊಂಡು ಅಧಿಕಾರಿಗಳು ತೀರ್ಮಾನ ತಗೊಂಡಿರ್ಬೋದು ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ.
ಓಕೆ, ಧನ್ಯವಾದಗಳು ಸರ್.
Thank you.